ಅಯ್ಯೋ, ನಿದ್ದೆನಾ? ನಿದ್ದೆ ಮಾಡ ಎಂತ ಅಂದರೆ, ಇಲ್ಲ, ನಾನೇನೋ ಮಾಡಲಿಕ್ಕೆ ಅಂತ ಬಂದೆ ಆ್ಯಕ್ಚುಲಿ. ಸೊ ನಾನು ನಿದ್ದೆ ಮಾಡಲಿಕ್ಕೆ ಬಂದಿದ್ದು, ನಾನು ಲೈವಿಗೆ ಬರಲಿಲ್ಲ. ಅಪ್ಕಮಿಂಗ್ ಲೈವ್ ಅಂತ ಬರುತ್ತೊಂದು ಪ್ರೀಮಿಯರು, ಸೊ ಅದನ್ನು ಸೆಟ್ ಮಾಡಲಿಕ್ಕೆ ಬಂದೆ. ಅದು ಸೆಟ್ ಆಗಲಿಲ್ಲ, ಏನೋ ಪ್ರಾಬ್ಲಮ್ ಆಯಿತು, ಲೈವೇ ಆನ್ ಆಯ್ತು ಅದು. ಆ್ಯಕ್ಚುಲಿ ನಾಳೆ ಲೈವ್ ಮಾಡಲಿಕ್ಕೆ ಇವತ್ತೇನೆ ಒಂದು ಸೆಟ್ ಮಾಡೋದಿರುತ್ತೆ, ಟೈಮ್ ಎಲ್ಲ ಹಾಕ್ಬಿಟ್ಟಲ್ಲಿ. ನಾನು ಅದನ್ನೇ ಮಾಡಿದೆ, ಬಟ್ ಅದು ಈಗ ಏನಾಯಿತು ಅಂತ ಹಾಂ, ಊಟ ಆಯಿತು. ನಿಮ್ಮದು ಊಟ ಆಯಿತಾ? ನೀವು ಆವಾಗಲೇ ಪಲಾವ್ ತಿಂದಿದ್ರಿ ಅನ್ಸುತ್ತೆ I think, ಅಲ್ವಾ? ನಾನು ಒಂದು ಸೆಟ್ ಮಾಡಲಿಕ್ಕೆ ಬಂದೆ. ಓ, ನವೀನ್ ಕುಮಾರ್ ಅವರು ಊಟ ಆಯಿತಾ ಅಂತ ಬಂದರು. ಊಟ ಆಯ್ತಪ್ಪ, ನಿಂದು ಊಟ ಆಯಿತಾ ನವೀನ್ ಅವರೇ? ನಾನು ಲೈವ್ ಮಾಡಲಿಕ್ಕೆ ಬರಲಿಲ್ಲ ಇವಾಗ, ಆಲ್ರೆಡಿ ನಂದು ಲೈವ್ ಮುಗ್ದಿತ್ತು. ಸೊ ನಾನೇನೋ ಸೆಟ್ ಮಾಡಬೇಕು ಅಂದ್ಕೊಂಡು ಬಂದೆ, ಅದು ಲೈವೇ ಕನೆಕ್ಟ್ ಆಗೋಯ್ತು. ಇಲ್ಲಿ ಅಪ್ಕಮಿಂಗ್ ಲೈವ್ ಅಂತ ಬರುತ್ತೆ ಒಂದು, ಅದು ನಾಳೆ ಲೈವ್ ಇರುತ್ತೆ. ಅಂದರೆ ಇವತ್ತು, ಅಂದರೆ ಮುಂಚಿತವಾಗಿ ಪ್ರೀಮಿಯರ್ ಈ ಥರ ಹಾಕ್ತಾರಲ್ಲ ಹಾಗೆ. ಆಯಿತು, ಮಲ್ಕೊಳ್ಳಿ, ಶುಭರಾತ್ರಿ. ಓಕೆ, ನಿಮಗೂ ಕೂಡ ಗುಡ್ ನೈಟ್. ಬಟ್ ಏನೋ ಮಾಡಲಿಕ್ಕೆ ಅಂತ ಬಂದೆ, ಬಟ್ ಇನ್ನೇನೋ ಆಯಿತು ಇಲ್ಲಿ.
ಸೆಟ್ ಮಾಡಿ ಇಟ್ಟು ಮಲ್ಗೋಣ ಅಂದ್ಕೊಂಡೆ. ಏನು ಊಟ? ಅನ್ನ ಸಾಂಬಾರು ಕಣ್ರಿ. ನಿಮ್ಮದು ಏನು ಊಟ? ಏನು ಊಟ ಮಾಡಿದ್ರಿ ನೀವು? ಮತ್ತು ಹೇಗಿದ್ದೀರಾ ನವೀನ್? ನೀವೇನು ಊಟ ಮಾಡಿದ್ದು ನವೀನ್ ಅವರು? ಚೆನ್ನಾಗಿದ್ದೇನೆ. ಮತ್ತೆ ಇವಾಗ ಏನು ವರ್ಕ್ ಮಾಡ್ತಾ ಇರೋದು ತಾವು? Car driving, okay. Back to back ಮತ್ತೆ ಅದೇ ಕೆಲಸಕ್ಕೆ ಜಾಯ್ನ್ ಆದ್ರಾ? ಮತ್ತೆ ಹೇಗಿದೆ ಈಗ ಲೈಫ್? ಹೌದು, ಲೈಫ್ ವಿತ್ ಬೇಡ. ಆ್ಯಕ್ಚುಲಿ ನಾನಿವತ್ತು 8ರಿಂದ 9, ಅಲ್ಲ, 9ರಿಂದ 10. ಏನು ಊಟ ಆಯಿತು? ಅನ್ನ ಸಾಂಬಾರು ಅಂತ ಹೇಳಿದ್ನಲ್ಲ, ಅನ್ನ ಸಾಂಬಾರು ಊಟ ಮಾಡಿದ್ದಾಯಿತು. ನಿಮ್ಮದು ಸೇಮಾ? Okay okay. It's okay ಕಣ್ರಿ, ಬಾಯ್, ಗುಡ್ ನೈಟ್. ನಾನೇನು ಮಾಡ್ಲಿಕ್ಕೆ ಬಂದೇ ಬರ್ತಿಲ್ಲ, ಆಗ್ತಿಲ್ಲ ಏನು. ಎನಿವೆ, ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಪನ್ನೀರ್ ಮಸಾಲ ಯಾವಾಗ? ನಿಮ್ಮ ವೈಫ್ ಇದ್ದಾರೆ ತಾನೆ, ಅವರಿಗೆ ನಾನು ವಿಡಿಯೋ ತೋರಿಸಿ, ಪನ್ನೀರ್ ಮಾಡೋದು ಯಾವ ರೀತಿ, ಪನ್ನೀರ್ ಮಸಾಲ ಮಾಡೋದು ಯಾವ ರೀತಿ ಎರಡೂ ಹಾಕಿದ್ದೀನಿ. ಅವ್ರಿಗೆ ತೋರಿಸಿ, ಇದೇ ಥರ ಮಾಡಿ ಹಿಂಗೆ ಚೆನ್ನಾಗಿ ಬರುತ್ತೆ ಅಂತ. ಸೊ ಮಾಡ್ತಾರೆ, ಓಕೆನಾ? ಪನ್ನೀರ್ ಮಸಾಲಾನ ಈಗ ನನ್ನ ವಿಡಿಯೋದಲ್ಲಿದೆ. ಮನೇಲೇ ಪನ್ನೀರ್ ಮಾಡೋದು ಹೇಗೆ, ಮತ್ತು ಮನೇಲೇ ಪನ್ನೀರ್ ಮಸಾಲ ಮಾಡಿರೋದು ಹೇಗೆ, ಆಮೇಲೆ ಪನ್ನೀರ್ ರೈಸ್ದು ಒಂದು ವಿಡಿಯೋ ಹಾಕಿದ್ದೀನಿ, ಪನ್ನೀರ್ ಮಸಾಲದು ಹಾಕಿದ್ದೀನಿ.
ಪನ್ನೀರ್ ಕರಿದು ಹಾಕಿದ್ದೀನಿ, ಪಾಲಕ್ ಪನ್ನೀರು ಹಾಕಿದ್ದೀನಿ. ಮೂರು ರೆಸಿಪೀಸ್ ತೋರಿಸಿ ಪನ್ನೀರ್ ತಂದು ಕೊಡಿ, ಅವರು ಮನೆಯಲ್ಲೇ ಮಾಡಿಕೊಡ್ತಾರೆ. ನಮ್ಮ ಪನ್ನೀರ್ ರೆಸಿಪಿನೇ ಹೇಳಿದ್ದು. ಮೆಂಬರ್ಶಿಪ್ ಜಾಯ್ನ್ ಆಗಿರಿ, ಜಾಯ್ನ್ ಆಗಿ ಹಂಗಿದ್ರೆ ಬೇಡ, ಮತ್ತೆ ತುಂಬ ತುಂಬ ಜನ ನೋಡ್ತಾ ಇರ್ತಾರೆ ಐಡಲ್ಲಿ. ಊಟ ಆಗಿದೆಯಲ್ಲ, ಮಲ್ಗಿ ಇವಾಗ. Good night. ನೀವು ಮಾಡಿ ಮೇಡಮ್, ಖಂಡಿತ ಮಾಡೋಣ. ನನಗೆ ಯೂಟ್ಯೂಬಿಂದ ದುಡ್ಡು ಬರುತ್ತಲ್ಲ, ಆವಾಗ ನಿಮಗೆ ಪನ್ನೀರ್ ರೆಸಿಪೀಸ್ನ ಪಾರ್ಟಿ ಕೊಡಿಸ್ತೀನಿ, ಓಕೆನಾ? ಓಕೆ, ಎಂಡ್ ಮಾಡ್ತೀನಿ. ಬಾಯ್, ಗುಡ್ ನೈಟ್.